Hi friends, Star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ನಮಸ್ಕಾರ ಫ್ರೆಂಡ್ಸ್, ಸಿನಿಮಾ ಲೋಕ ಅನ್ನೋದು ಒಂದು ಮಾಯಾಲೋಕ ಇದ್ದಂತೆ. ಇದರಲ್ಲಿ ಅವಕಾಶಗಳು ಬರ್ತಿರುವಾಗ್ಲೇ ಜೀವನದಲ್ಲಿ ಸೆಟ್ಲಾಗಿ ಬಿಡ್ಬೇಕು, ಇಲ್ಲಾಂದ್ರೆ ಜೀವನದಲ್ಲಿ ಕಷ್ಟ ಬರೋದಂತೂ ಖಂಡಿತ. ಇದೇ ರೀತಿ ನಿಮ್ಗೆ ಗೊತ್ತಿರ್ಬೋದು, ಅಶ್ವಥ್ ಅವರ ಮಗ ಶಂಕರ್ ಅಶ್ವಥ್ ಇವರು 100ಕ್ಕೂ ಅಧಿಕ ಸಿನಿಮಾದಲ್ಲಿ ನಟಿಸಿದ್ದರೂ ಕೂಡ ಜೀವನದಲ್ಲಿ ಸೆಟ್ಲಾಗಿರ್ಲಿಲ್ಲ. ಇದೇ ಕಾರಣದಿಂದಾಗಿ ಇವರಿಗೆ ಅವಕಾಶಗಳು ಕಡಿಮೆ ಆದಾಗ ಉಬರ್ ಡ್ರೈವರ್ ಆಗಿ ಕೆಲಸಕ್ಕೆ ಸೇರಿ ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು. ಈ ವಿಚಾರ ಮಾಧ್ಯಮದಲ್ಲಿ ಬಂದಾಗ ಎಲ್ಲರೂ ಸಹಾಯ ಮಾಡ್ತೀನಿ ಅಂತ ಅಂದಿದ್ರು. ಆದ್ರೆ ಯಾರು ಕೂಡ ಹೆಲ್ಪ್ಗೆ ಬರ್ಲಿಲ್ಲ. ಆದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ದೇನೆ ಸಹಾಯ ಮಾಡಿದಂತ ಒಬ್ರೇ ಒಬ್ಬ ಸ್ಟಾರ್, ಅದು Challenging Star Darshan. ಹೌದು, ಶಂಕರ್ ಅಶ್ವಥ್ ಅವರು ಸಿನಿಮಾದಲ್ಲಿ ಅವಕಾಶಗಳು ಇಲ್ಲ ಅಂತ ಒದ್ದಾಡ್ತಾ ಇರುವಾಗ್ಲೇ Darshan ಅವರು ಯಜಮಾನ ಸಿನಿಮಾದಲ್ಲಿ ಶಂಕರ್ ಅವರಿಗೆ ಒಂದು ಅದ್ಭುತವಾದ ಪಾತ್ರ ಕೊಟ್ಟು ಮಾಮೂಲಿ ತಗೊಳ್ಳುವ ಸಂಭಾವನೆಗಿಂತ ಇನ್ನೂ ಜಾಸ್ತಿನೇ ಕೊಡಿಸಿದ್ದಾರಂತೆ. ಈ ವಿಚಾರ Darshan ಅವರು ಯಾರಿಗೂ ಕೂಡ ಹೇಳಿರ್ಲಿಲ್ಲ. ಆದ್ರೆ ಎಲ್ರಿಗೂ ಗೊತ್ತಾಗಿದ್ದು ಹೇಗೆ ಅಂದ್ರೆ, ಶಂಕರ್ ಅಶ್ವಥ್ ಅವರು ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ Darshan ಅವರು ನನಗೆ ಚಾನ್ಸ್ ಕೊಟ್ಟಿದ್ದಾರೆ, ಧನ್ಯವಾದ ಎಂದು ಹಾಡಿ ಹೊಗಳಿದ್ದಾಗಲೇ ಈ ವಿಷಯ ಎಲ್ಲಾ ಕಡೆ ಸುದ್ದಿಯಾಯಿತು. ಏನೇ ಆಗ್ಲಿ, ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋದಕ್ಕೆ Darshan ಅವರೇ ಉದಾಹರಣೆ. ನೀವು Darshan ಅವರ ಅಭಿಮಾನಿ ಆಗಿದ್ರೆ ಹೆಮ್ಮೆಯಿಂದ ಡಿ ಬಾಸ್ ಎಂದು ಕಮೆಂಟ್ ಮಾಡಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.